ಡಿಸೆಂಬರ್ ಐದಕ್ಕೆ ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶ ಮಾಡಲಿಕ್ಕೆ ಸಿದ್ದರಾಮಯ್ಯ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಪಕ್ಷ ಸಜ್ಜಾಗಿದೆ. ಆ ನಿಟ್ಟಿನಲ್ಲಿ ಅದ್ರ ಬಗ್ಗೆ ನಾನು ಮಾತಾಡಿಸ್ತಾ ಹೋಗ್ತೀನಿ ಕೆ ಪಿ ಸಿ ಸಿ ವಕ್ತಾರರು ಹಾಗೂ ಹಿರಿಯ ಮುಖಂಡರಂತ ಎಂ ಲಕ್ಷ್ಮಣ್ ಅವ್ರನ್ನ. ಸರ್, ಈ ಸಂದರ್ಭದಲ್ಲಿ ಈ ಸಮಾವೇಶದ ಅಗತ್ಯ ಇತ್ತ, ಇದರ ಉದ್ದೇಶ ಏನು?
ಅಲ್ಲ, ಉದ್ದೇಶ ನೆಕ್ಸ್ಟ್ ನೋಡಿ, ಝೆಡ್ ಪಿ ಟಿ ಪಿ ಮತ್ತು ನಗರ ಪಾಲಿಕೆಗಳ ಚುನಾವಣೆಗಳು ಬರ್ತಾ ಇದ್ದಾವೆ. ಹಾಸನಲ್ಲಿ ಪ್ರಮುಖವಾಗಿ ನಾವು ಜಾಗವನ್ನು ಸೆಲೆಕ್ಟ್ ಮಾಡೋ ಉದ್ದೇಶ, ಹಾಸನದಲ್ಲೂ ನಮ್ಮ ಮಹಾನಗರ ಪಾಲಿಕೆಯನ್ನು ಘೋಷಣೆ ಮಾಡಿದ್ದೀವಿ. ಅಲ್ಲೂ ಕೂಡ ಎಲೆಕ್ಷನ್ ಆಗಿ ಮೇಯರ್ ಅಸ್ತಿತ್ವಕ್ಕೆ ಬರ್ತದೆ. ಆಮೇಲೆ ಕಳೆದ ಒಂದೂವರೆ ವರ್ಷದಿಂದ ನಾವು ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ, ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದ ಮೇಲೆ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಾದ ಮೇಲೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಹೊಟ್ಟೆ ಕಿವುಚ್ಕೊತಾ ಇದ್ದಾರೆ. ದಿನ ಬೆಳಗ್ಗೆ ಎದ್ದು ಬರೀ ಸುಳ್ಳುಗಳನ್ನೇ ನಿಜ ಮಾಡೋಕ್ಕೆ, ನಿಜವಾಗಿ ರೂಪಿಸುವಂಥದ್ದಕ್ಕೆ ಮಾಧ್ಯಮಗಳ ಮುಂದೆ ಬಂದು ಹರ್ಚ್ಕೊಳ್ಳುವಂಥ ಕೆಲಸವನ್ನು ದಿನನಿತ್ಯ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದು ಜನರು ಯಾರು ನಂಬುವಂಥ ಪರಿಸ್ಥಿತಿ ಇಲ್ಲ. ಬರೀ ಸುಳ್ಳನ್ನೇ ಎಷ್ಟು ಸಾರಿ ಹೇಳ್ತೀರಿ ನೀವು, ಬರೀ ಸುಳ್ಳು, ಯಾವುದು ಪ್ರೂವ್ ಮಾಡುವಂಥ ಹಂತಕ್ಕೆ ಎಲ್ಲೂ ಹೋಗಲೇ ಇಲ್ಲ ನೀವು. ಒಂದು ದಾಖಲೆಗಳನ್ನು ಬಿಡುಗಡೆ ಮಾಡುವಂಥ ಕೆಲಸ ಮಾಡಲೇ ಇಲ್ಲ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವಿಚಾರದಲ್ಲಿ ಹಗರಣ ಹಗರಣ ಅಂತ ಬಿಂಬಿಸುವಂಥದ್ದು ಕೊಟ್ರಿ. ಅದು ಸಿದ್ದರಾಮಯ್ಯ ಸಾಹೇಬರು ಅವರ ಮನೆಯವರು ಹದಿನಾಲ್ಕು ಸೈಟ್ಗಳನ್ನು ಏನು ಪರ್ಯಾಯವಾಗಿ ಮೂರು ಎಕರೆ ಹದಿನಾರು ಕುಂಟೆ ಅವ್ರ ಜಮೀನನ್ನು ಮೂಡಾದವರು ಇಲ್ಲಿಗೆಲ್ಲ ಕಿತ್ಕೊಂಡ ಮೇಲೆ ಹದಿನಾಲ್ಕು ಸೈಟ್ನ ಕೊಟ್ಟಿರುವಂಥದ್ದು. ಆ ಸೈಟ್ಗಳನ್ನು ತಗೊಂಡಿರುವಂಥದ್ದಕ್ಕೆ ದೊಡ್ಡ ಮಟ್ಟದ ವಿವಾದವನ್ನು ಸೃಷ್ಟಿ ಮಾಡಿ ಇಡೀ ದೇಶದಲ್ಲಿ ಅಪಪ್ರಚಾರ ಮಾಡುವಂಥದ್ದಕ್ಕೆ ಏನೋ ಒಂದು ಪ್ರಯತ್ನ ಮಾಡಿದ್ರು. ಅದಕ್ಕೆ ತನಿಖೆ ನಡೀತಾ ಇದೆ. ತನಿಖೆಯಿಂದ ಏನು ವರದಿ ಹೊರಗಡೆ ಬರುತ್ತೆ, ಕೋರ್ಟಲ್ಲಿದೆ, ಲೋಕಾಯುಕ್ತ ತನಿಖೆ ಮಾಡ್ತಾ ಇದೆ. ಅದ್ರ ಬೇಸಿಸ್ ಮೇಲೆ ಅದೇನು ತೀರ್ಮಾನ ಆಗುತ್ತೋ ತೀರ್ಮಾನ ಆಗಲಿ. ಅಲ್ಲಿವರೆಗೂ ಸುಮ್ಮನೆ ಕೂರ್ದೇನೆ ಕೆಲವು ಆರ್ ಟಿ ಐ ಕಾರ್ಯಕರ್ತರು ಅಂತ ಸೃಷ್ಟಿ ಮಾಡಿ ಅವ್ರ ಮೂಲಕ ತೇಜೋವಧೆ ಮಾಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಮೂರು ಬೈ ಎಲೆಕ್ಷನ್ ಚುನಾವಣೆ ರಿಸಲ್ಟು ಕೂಡ ಉತ್ತರ ಕೊಡುವಂಥ ಕೆಲಸವನ್ನು ಜನಸಾಮಾನ್ಯರೇ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವ್ರಿಗೆ ಮಾಡಿದ್ದಾರೆ. ಈಗ ಹಾಸನಲ್ಲಿ ನಾವು ಮಾಡ್ತಾ ಇರುವಂಥ ಉದ್ದೇಶ ಪಕ್ಷ ಸಂಘಟನೆ, ಪಕ್ಷದ ನೇತೃತ್ವ.
ಅಲ್ಲ, ಇದು ಸಿದ್ದರಾಮಯ್ಯ ಅವರ ಶಕ್ತಿ ಸಾಮರ್ಥ್ಯವನ್ನು ತೋರಿಸುವಂಥದ್ದು ಅಥವಾ ಪಕ್ಷದ ಬಲವರ್ಧನೆಗೋಸ್ಕರ ಸಮಾವೇಶ?
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ನಮ್ಮ ಪಕ್ಷದ ಮುಖಂಡರು, ಪಕ್ಷದ ನೇತೃತ್ವ ಸರ್ಕಾರದ ಚುಕ್ಕಾಣಿ ಹಿಡಿದಿರುವವರು. ಅವರೇ is the captain, vice captain, captain ಇಬ್ಬರು ಇದ್ದಾರೆ. ಅವರ ಶಕ್ತಿ ಪ್ರದರ್ಶನ ಅಂದರೆ ಏನರ್ಥ ಅದು? ಅವರ ಶಕ್ತಿ ಪ್ರದರ್ಶನ ಅಂದರೆ ನಥಿಂಗ್ ಬಟ್ ಕಾಂಗ್ರೆಸ್ ಪಕ್ಷದ ಶಕ್ತಿ ಪ್ರದರ್ಶನ. ಅವರಿಗೆ ಬಲಪಡಿಸೋದು ಅಂತಂದರೆ ಏನರ್ಥ? ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸುವಂಥದ್ದು ಅಂತ ಅರ್ಥ.
ಅಲ್ಲ, ಈ ಸಮಾವೇಶಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕಾಂಗ್ರೆಸ್ ಮುಖಂಡರು ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಪತ್ರ ಬರೆದಿದ್ದಾರೆ ಅನ್ನೋ ಮಾಹಿತಿ ಇದೆ. ಅಂದರೆ ಇದು ಸಿದ್ದರಾಮಯ್ಯ ಅವ್ರನ್ನ ಒಂದು ಅವರ ನಾಯಕತ್ವವನ್ನು ಬಲಪಡಿಸ್ಲಿಕ್ಕೋಸ್ಕರ ಇದಾಗ್ತಾ ಇದೆ, ಪಕ್ಷದ ಚಿಹ್ನೆ ಇಲ್ಲಿ ಬಳಸ್ತಾ ಇಲ್ಲ, ಪಕ್ಷದಕ್ಕೆ ಇದರಿಂದ ಏನು ಲಾಭ ಅನ್ನುವಂಥ ಪ್ರಶ್ನೆ ಅವರಿಂದ ಕೇಳ್ತಾ ಬರ್ತಾ ಇದೆ.
ಇಲ್ಲ ಇಲ್ಲ, ಆ ಥರ ಡಿಸಿಷನ್ ಹಿಂದೆ ಇದು ನಾವು ಪಕ್ಷದ ನೇತೃತ್ವದಲ್ಲಿ ಮಾಡ್ತಾ ಇರುವಂಥ ಒಂದು ಸಮಾವೇಶ ಇರಲಿಲ್ಲ. ಕೆಲ ಒಕ್ಕೂಟದ ಸಂಘಟನೆಗಳು, ಪ್ರಗತಿಪರರು, ಅವರು ಒಂದಷ್ಟು ಮೈಸೂರು ಅವರು ಅಭಿಮಾನಿಗಳ ಸಂಘ, ನಾವು ಸಪ್ರೇಟಾಗಿ ಮಾಡ್ತೀವಿ ಅಂತ ಅವರು ಪ್ರಪೋಸಲ್ ತಂದಿದ್ದು. ಮೈಸೂರಲ್ಲಿ ಮಾಡಬೇಕು ಅನ್ನುವಂಥ ಉದ್ದೇಶ ಇತ್ತು. ಮೈಸೂರಲ್ಲೇ ಮಾಡ್ತಾ ಇದ್ದೀವಲ್ಲ ಸಾಕಷ್ಟು ಸಮಾವೇಶಗಳನ್ನು, ಬೇರೆ ಜಿಲ್ಲೆಗಳಲ್ಲೂ ಮಾಡೋಣ ಅಂತ ಒಂದು ಚರ್ಚೆ ಆಯಿತು. ಪಕ್ಷದ ಹೆಸರನ್ನ ಬಳಕೆ ಮಾಡೋದು ಬೇಡ ಅಂತ ಆ ಪ್ರಗತಿಪರ ಸಂಘಟನೆಗಳು ಹಿಂದೆ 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 ಅವರು ಮನವಿ ಮಾಡ್ಕೊಂಡಿದ್ದಂತೂ ಸತ್ಯ. ಆಮೇಲೆ ಪಕ್ಷದ ಮುಖಂಡರುಗಳು ಸಾಹೇಬರು ಸಿ ಎಂ ಸಾಹೇಬ್ರ ಗಮನಕ್ಕೆ ಹೋದ ಮೇಲೆ ಡಿ ಕೆ ಅವರು ಅವರೆಲ್ಲ ಕೂತು ಚರ್ಚೆ ಮಾಡಿ, ಇಲ್ಲ ಪಕ್ಷದನ್ನ ಹೊರತುಪಡಿಸಿ ಮಾಡುವಂಥದ್ದು ಬೇಡ, ಪಕ್ಷದ ಹೆಸರಿನಲ್ಲೂ ಪ್ಲಸ್ ಅವ್ರನ್ನೂ ಸೇರಿಸ್ಕೊಂಡು ಮಾಡೋಣ ಅಂತ ಈಗ ಅವ್ರಿಗೆ ನಾವು ಹೆಡ್ಡಿಂಗ್ ಕೊಟ್ಟಿರುವಂಥದ್ದು ಪ್ರದೇಶ್ ಕಾಂಗ್ರೆಸ್ ಪ್ರದೇಶ್ ಕಾಂಗ್ರೆಸ್ ಮತ್ತು ಶೋಷಿತ ವರ್ಗಗಳ ಒಕ್ಕೂಟಗಳ ಆಶ್ರಯದಲ್ಲಿ, ಸಂಯುಕ್ತ ಆಶ್ರಯದಲ್ಲಿ ಸ್ವಾಭಿಮಾನಿ ಸಮಾವೇಶ ಅಂತ ಇಟ್ಟಿದ್ದೀವಿ. ಸ್ವಾಭಿಮಾನಿ ಸಮಾವೇಶ ಸಿದ್ದರಾಮಯ್ಯನವರು ಹಾಗೆ ಅವರು ಮುಖ್ಯಮಂತ್ರಿಗಳಾಗಿ ಅವರು ಬಂದು ಅಡ್ರೆಸ್ ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಾಗಿ ಬಂದು ಅಡ್ರೆಸ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇದು ಹಾಸನದಲ್ಲಿ ಪ್ರಮುಖವಾಗಿ ಯಾಕೆ ಇಟ್ಟಿದ್ದೀವಿ ಎನ್ನುವಂಥದ್ದು, Hassan it's also a part of our Karnataka. ಹಾಸನದಲ್ಲೂ ನಮ್ಮ ಎಮ್ ಎಲ್ ಎಗಳನ್ನು ಗೆಲ್ಲಿಸುವಂಥ ಕೆಲಸವನ್ನು ಮಾಡಿದರೆ ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಈ ಭಾಗದಲ್ಲಿ ಅದೊಂದೇ ಎಂ ಪಿನ ಗೆಲ್ಲಿಸುವಂಥ ಕೆಲಸವನ್ನು ಮಾಡಿದ್ರು. ಎಲ್ಲ ಕಡೆಯೂ ಪಕ್ಷ ಸಂಘಟನೆ ಆಗಬೇಕಾ ಬೇಡವಾ? ಸೊ ಸ ಪಕ್ಷ ಸಂಘಟನೆ ಮಾಡಬೇಕು.
ಅಲ್ಲ, ದೇವೇಗೌಡರಿಗೆ ಕುಟುಂಬಕ್ಕೆ ಟಾಂಗ್ ಕೊಡುವಂಥ ಕೆಲಸವಲ್ಲಾಗತ್ತೆ ಅಂತನಾ?
ಇನ್ನೊಂದು, ನೀವು ಅನಾಮಧೇಯ ಅಲ್ಲಿ ಟಾಂಗ್ ಎಲ್ರಿಗೂ ಕೊಡ್ತಿರ್ತೀವಿ, ನಾವು ಕೊಡಲೇಬೇಕಲ್ಲ. ನಾವು ರಾಜಕೀಯ ಪಕ್ಷವಾಗಿ ಅವ್ರು ಕೊಡುವಾಗ ನಾವು ಅದಕ್ಕೆ ಉತ್ತರ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡಲೇಬೇಕಲ್ಲ, ನಮ್ಮ ಜವಾಬ್ದಾರಿ ಅಲ್ವಾ ಅದು. ಸೊ ಈ ಅಲ್ಲಿ ಅನಾಮಧೇಯ ಕೆಲವು ಪತ್ರಗಳನ್ನು ಬರೆದಿರುವಂಥದ್ದು ನಾವು ಕಂಡು ಮಾಧ್ಯಮಗಳಲ್ಲಿ ಬಿಂಬೆ ಬಿಂಬಿತ ಆಗ್ತಾ ಇರುವಂಥದ್ದು, ಪ್ರದರ್ಶನ ಮಾಡ್ತಾ ಇರುವಂಥದ್ದು ಕೂಡ ನಾವು ನೋಡ್ದು. ಅದು ಕಾಂಗ್ರೆಸ್ ಪಕ್ಷದಿಂದ ಹೋಗಿರುವಂಥ ಪತ್ರ ಅಲ್ಲ ಅದು. ಯಾರೋ ಬೇ ಕೆಲವು ಪತ್ರಗಳು ಕಿಡಿಗೇಡಿಗಳು ನನಗನ್ಸುತ್ತೆ mostly B J P J D ಎಸ್ನವರೇ ಮಾಡದೆ ಮಾಡಿರುವಂಥ ಒಂದು ಕುತಂತ್ರ. ಆ ಪತ್ರವನ್ನು ಮಾಧ್ಯಮಗಳಿಗೆ ಹರಿಬಿಟ್ಟು ಅದ್ರ ಬೇಸಿಸ್ ಮೇಲೆ ಯಾರೋ ಕಾಂಗ್ರೆಸ್ನವರು ಅಬ್ಜೆಕ್ಟ್ ಮಾಡಿಬಿಟ್ರು.
ಅಲ್ಲ, ಆ ರೀತಿ ಬೆಳವಣಿಗೆ ಆಗೇ ಇಲ್ಲ ಅಂತ ಹೇಳ್ತೀರಾ?
ಅದೇನು ಆ ಥರ ಎಲ್ಲಿ ಎಲ್ಲಿದೆ? ಯಾರಾದರೂ ಬಂದು ಮಾಧ್ಯಮದ ಮುಂದೆ ಹೇಳ್ಬೇಕಲ್ವಾ ನಮ್ಗೆ ಇಷ್ಟ ಇಲ್ಲ ಇದು ಅಂತ. ಪಕ್ಷ ಸಂಘಟನೆ ಮಾಡುವಂಥದ್ದಕ್ಕೆ ಯಾರಾದರೂ ಇಷ್ಟ ಇಲ್ಲ ಅಂತ ಕಾಂಗ್ರೆಸ್ ಮುಖಂಡರುಗಳು ಹೇಳ್ತಾರ ಸರ್?
ಈ ಹಿಂದೆ ಸಿದ್ದರಾಮೋತ್ಸವ ಮಾಡಿದಾಗ, ಹಿಂದೆ ಸಮಾವೇಶ ಬೇರೆ ಬೇರೆದೆಲ್ಲ ಮಾಡಿದಾಗ ಆಗಲೂ ಕೂಡ ಒಂದಷ್ಟು ಅಪಸ್ವರಗಳು ಕೇಳಿ ಬಂದಿದ್ವು. ಅದೇ ರೀತಿಯ ಅಪಸ್ವರಗಳು ಈಗಲೂ ಕೂಡ ಪ್ರಾರಂಭದಲ್ಲೇ ಕೇಳಿ ಬರ್ತಾ ಇದ್ದಾವೆ.
ಏ ಅವಾಗ ನಮ್ಮ ಸರ್ಕಾರ ಇರಲಿಲ್ಲ, ನಾವು ಅಪೋಸಿಷನ್ಲಿದ್ದು. ಆಗ ಅಲ್ಲಿ ಸಮಾವೇಶ ಮಾಡಿದಾಗ ಯಾರೂ ಅಬ್ಜೆಕ್ಟ್ ಮಾಡುವಂಥದ್ದಕ್ಕೆ ಹೋಗಿರಲಿಲ್ಲ, ಅಬ್ಜೆಕ್ಟ್ ಮಾಡುವಂಥದ್ದಕ್ಕೆ ಅವಕಾಶ ಇರಲಿಲ್ಲ. ಅದು ಸಿದ್ದರಾಮೋತ್ಸವ ಅಭಿಮಾನಿಗಳು ಎಲ್ಲರೂ ಸೇರಿ ಮಾಡಿದ್ದಂಥದ್ದು, ಪಕ್ಷದ ಕಾ ಸರ್ಕಾರದ ಚಿಹ್ನೆಯಲ್ಲಿ ಸರ್ಕಾರದ ಹಡಿನಲ್ಲಿ ಮಾಡುವಂಥ ವ್ಯವಸ್ಥೆ ಏನು ಇರಲಿಲ್ಲ. ಬಟ್ ಎಲ್ಲ ಸೇರ್ಕೊಂಡಿದ್ರು, ರಾಹುಲ್ ಗಾಂಧಿ ಕೂಡ ಬಂದಿದ್ರು, ಅದಕ್ಕೆ ಎಲ್ಲ ಮುಖಂಡರುಗಳು ಬಂದಿದ್ದರು. ಅವರ birthday celebration, seventy fifth year birthday ಸೆಲೆಬ್ರೇಷನ್ಸ್ಗೆ ದೊಡ್ಡದಾಗಿ ಮಾಡ್ಕೊಳ್ಳುವಂಥದ್ದು ಮಾಡುವಂಥದ್ದು ಅಭಿಮಾನಿಗಳು ಮಾಡಿದ್ದಕ್ಕೆ ಯಾರು ಹೋಗಲ್ಲ ಅಂತ, ಅದು ಮಾಡಬಾರ ಅಂತ ಎಲ್ಲೂ ಯಾವತ್ತೂ ಅಬ್ಜೆಕ್ಟ್ ಮಾಡಿರಲಿಲ್ಲ. ಇವತ್ತಿನ ಸಮಾವೇಶ ಪಕ್ಷ ಸಂಘಟನೆಗಾಗಿ ಮಾಡ್ತಾ ಇರುವಂಥ ಸಮಾವೇಶ. ಹಿಂದೆ ಒಂದು ಒಂದು ತಿಂಗಳ ಹಿಂದೆ ರಾಯಚೂರಲ್ಲೂ ಮಾಡಿದ್ರು. ರಾಯಚೂರು ಅಲ್ಲಿ ಆ ಆ ಭಾಗದ ಮುಖಂಡರುಗಳು ಅವರು ಇವರೆಲ್ಲ ಸೇರಿ ಒಂದು ದೊಡ್ಡದಾಗಿ ಸಮಾವೇಶ ಮಾಡಿ ಒಂದು ಅರವತ್ತು ಎಪ್ಪತ್ತು ಸಾವಿರ ಜನ ಸೇರಿದ್ರು ಬರೀ ಮೂರೇ ಮೂರು ದಿವಸದಲ್ಲಿ.
ಅಲ್ಲ, ಇದಕ್ಕೆ ಸ್ವಾಭಿಮಾನಿ ಸಮಾವೇಶ ಅಂತ ಟೈಟಲ್ ಕೊಟ್ಟಿದ್ರೆ ಹಿಂದಿನ ಉದ್ದೇಶ ಏನು ಅಂತ?
ಸ್ವಾಭಿಮಾನಿ ಅಂದರೆ ನೋಡಿ, ಪ್ರತಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಿದ್ದರಾಮಯ್ಯನವರ ಅಭಿಮಾನಿಗಳು ಸ್ವಾಭಿಮಾನದಿಂದ ಹೇಳ್ಕೊಳ್ಳುವಂಥ ಒಂದು ವ್ಯವಸ್ಥೆ. ಪ್ರತಿಯೊಬ್ಬರಿಗೂ ಸ್ವಾಭಿಮಾನ ಅನ್ನುವಂಥದ್ದು ಇರ್ತದೆ. ತೇಜೋವಧೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸುಳ್ಳು ಆರೋಪಗಳನ್ನೇ ದಿನನಿತ್ಯ ಬಿಂಬಿಸುವಂಥದ್ದು, ಮೂಡ ಸೈಟ್ ವಿಚಾರದಲ್ಲಿ ಸಿದ್ದರಾಮಯ್ಯನವರಿಗೆ ಮಸಿ ಬಳಿಯುವಂಥ ಕೆಲಸವನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಏನು ಮಾಡುವಂಥದ್ದಕ್ಕೆ ಹೊರಟಿದ್ರು, ಅದಕ್ಕೆ ಪರಿ ಅದು ಅದಕ್ಕೆ ತಕ್ಕನಾಗಿ ನಾವು ಉತ್ತರವನ್ನು ಕೊಡುವಂಥದ್ದು ಆಗಬೇಕು. ನಮಗೂ ಸ್ವಾಭಿಮಾನ ಇದೆ ಅನ್ನುವಂಥದ್ದು ಹೇಳ್ಕೊಳ್ಳುವಂಥದ್ದಕ್ಕೂ ಒಂದು ಟೈಟ್ಲು ಕೊಟ್ಟಿರುವಂಥದ್ದು ಅಷ್ಟೇ. ಅದರಿಂದ ಹಿಂದೆ ಹಿಂದೆ ಇನ್ನೇನೋ ದೊಡ್ಡದಾಗಿ ವಿಶ್ಲೇಷಣೆ ಮಾಡುವಂಥದ್ದು ಏನಿಲ್ಲ.